Doctor Rajkumar ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಅಭಿಮಾನಿಗಳಲ್ಲೇ ದೇವರನ್ನ ಕಂಡ ಮೇರುನಟ. ನಟಿಸಿದ ಪ್ರತಿ ಪಾತ್ರಕ್ಕೂ ಜೀವ ತುಂಬ್ತಿದ್ದ ಅಣ್ಣ ಅವರು ಹಳ್ಳಿ ಹೈದನಾದ್ರೂ ಸರಿ, ಪೊಲೀಸ್ ಅಧಿಕಾರಿಯಾದ್ರೂ ಸರಿ, ತಮ್ಮ ನೈಜ ನಟನೆಯಿಂದಲೇ ಎಲ್ಲರ ಹೃದಯ ಗೆಲ್ಲೋರು. ಅಣ್ಣ ಅವರು ನಟಿಸಿರೋ ಸಿನಿಮಾಗಳ ಪಟ್ಟಿ ನೋಡ್ತಾ ಹೋದ್ರೆ ಅಲ್ಲಿ ಒಂದಕ್ಕಿಂತ ಒಂದು ಹಿಟ್ ಸಿನಿಮಾಗಳು ಸಿಗ್ತಾ ಹೋಗ್ತವೆ. ಆ ಎಲ್ಲ ಸಿನಿಮಾಗಳು ಒಂದಕ್ಕಿಂತ ಒಂದು ಅದ್ಭುತ. ಅದರಲ್ಲೂ ಆ ಎಲ್ಲ ಪಾತ್ರಗಳು ಒಂದಕ್ಕಿಂತ ಒಂದು ವಿಭಿನ್ನ, ವಿಶೇಷ. ಅವುಗಳನ್ನೆಲ್ಲ ನೋಡ್ತಾ ಹೋದ್ರೆ Dr raj ಅವರಿಗೆ ಅಂತಾನೆ ಆ ಪಾತ್ರಗಳು ಸೃಷ್ಟಿ ಮಾಡಲಾಗಿತ್ತೋ ಏನೋ ಅಂತ ಅನ್ನಿಸ್ದೇ ಇರೋಲ್ಲ. ಅಣ್ಣ ಅವರ ಹಿಟ್ ಸಿನಿಮಾಗಳ ಪಟ್ಟಿಯಲ್ಲಿ ಇರೋ ಅದ್ಭುತ ಸಿನಿಮಾನೇ ಪ್ರೇಮದ ಕಾಣಿಕೆ. ಇದೇ ಸಿನಿಮಾ ಮೂಲಕ Dr Rajkumar ಹಾಗೂ ಬಾಲಿವುಡ್ಗೂ ಒಂದು ನಂಟು ಬೆಳ್ಕೊಂಡಿತ್ತು. ಅದ್ ಹೇಗೆ ಅಂತೀರಾ? Dr raj ನಟನೆಯ ಪ್ರೇಮದ ಕಾಣಿಕೆ ಚಿತ್ರ ಸೃಷ್ಟಿಯಾಗೋದಕ್ಕೆ ಕಾರಣ ಆಗಿದ್ದೇ ಸಲೀಂ ಖಾನ್. ಅಷ್ಟಕ್ಕೂ ಸಲೀಂ ಖಾನ್ ಅಂದ್ರೆ ಯಾರು ಗೊತ್ತಾ? ಇವತ್ತು ಬಾಲಿವುಡ್ನಲ್ಲಿ ಎಲ್ಲರ ಅಚ್ಚುಮೆಚ್ಚಿನ ಭಾಯ್ ಅಂತಾನೆ ಫೇಮಸ್ ಆಗಿರೋ ನಟ ಸಲ್ಮಾನ್ ಖಾನ್ ಅವರ ತಂದೆ. ಇವತ್ತು ಸಲೀಂ ಖಾನ್ ಅವರು ಸ್ಟಾರ್ ನಟ ಸಲ್ಮಾನ್ ಖಾನ್ರ ತಂದೆ ಅಂತ ಹೆಚ್ಚು ಗುರುತಿಸ್ಕೊಳ್ತಿರ್ಬೋದು. ಆದ್ರೆ ಅವರು ಎಪ್ಪತ್ತು ಎಂಬತ್ತರ ದಶಕದಲ್ಲೇ ಕಥೆ ಚಿತ್ರಕಥೆಗಳನ್ನ ಬರೆದು ಅದೆಷ್ಟೋ ಸ್ಟಾರ್ ನಟ ನಟಿಯರ ಸಕ್ಸಸ್ಗೆ ಕಾರಣೀಕೃತರಾದ್ರು. ಇವರು ಬರೆದಿರೋ ಕಥೆಯೇ ಅಣ್ಣಾವರ ನಟನೆಯ ಪ್ರೇಮದ ಕಾಣಿಕೆ. ಆ ಕಾಲದಲ್ಲಿ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟೇ ಇರಲಿಲ್ಲ. ಆದ್ರೂ ಬಾಲಿವುಡ್ ಬರಹಗಾರನೊಬ್ಬ ಕನ್ನಡ ಚಿತ್ರರಂಗಕ್ಕೆ ಕಥೆ ಬರೆದುಕೊಟ್ಟಿದ್ರು. Dr Rajkumar ಅವರಿಗಾಗಿ ಕೆಲಸ ಮಾಡೋದು ಅಂದ್ರೆ ಬಾಲಿವುಡ್ ಜನ ಕೂಡ ತುದಿಗಾಲಲ್ಲಿ ನಿಂತು ಕಾಯೋರು. ಆ ಅವಕಾಶ ಸಲೀಂ ಖಾನ್ ಅವರಿಗೆ ಸಿಕ್ಕಿತ್ತು. ಸಲೀಂ ಅವರ ಕತೆ ಮತ್ತು Dr raj ಅವರ ನಟನೆ ಎರಡೂ ಸೇರಿ ಸಿನಿಮಾ ಗಲ್ಲಾಪೆಟ್ಟಿಗೆಯನ್ನೇ ದೋಚ್ಕೊಂಡಿತ್ತು. ಈ ಸಿನಿಮಾ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತೈದು ವಾರಗಳ ಕಾಲ ಓಡಿರೋ ಸಿನಿಮಾ. ರೊಮ್ಯಾಂಟಿಕ್ ಥ್ರಿಲ್ಲರ್ ಪ್ರೇಮದ ಕಾಣಿಕೆ ಸಿನಿಮಾ ಕಥೆ ಬರೆಯೋ ಮುನ್ನ ಸಲೀಂ ಅವರು ತಮ್ಮ ಬರವಣಿಗೆಯ ಸ್ನೇಹಿತ ಜಾವೇದ್ ಅವರ ಜೊತೆ ಸೇರಿ ಕಥೆಯೊಂದನ್ನ ಬರೆದಿದ್ರು. ಆ ಕತೆ ಶೋಲೆ ಹೆಸರಿನಲ್ಲಿ ಸಿನಿಮಾ ರೂಪ ಪಡೆದು ರಿಲೀಸ್ ಆಗಿ ಸಿನಿರಂಗದಲ್ಲಿ ಇತಿಹಾಸವನ್ನೇ ಬರೆದಿತ್ತು. ಆ ನಂತರ ಈ ಜೋಡಿ ಅನೇಕ ಸಿನಿಮಾಗಳಿಗೆ ಕಥೆಯನ್ನ ಬರೆದಿತ್ತು. ಆದರೆ ಪ್ರೇಮದ ಕಾಣಿಕೆ ಪ್ರಿನ್ಸ್ ಸಲೀಂ ಹೆಸರಲ್ಲಿ ಬರೆಯಲಾಗಿದ್ದ ಸಲೀಂ ಖಾನ್ ಅವರೊಬ್ಬರದ್ದೇ ಕಥೆಯಾಗಿದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಕಥೆಯನ್ನ ಸಲೀಂ ಅವರು ಬರೆದಿದ್ರು. ಅದು ಮೊದಲಿಗೆ ದೋ ಭಾಯಿ ಹೆಸರಿನಲ್ಲಿ ಹಿಂದಿ ಸಿನಿಮಾ ಆಗಿ ತೆರೆಗೆ ಬಂದಿತ್ತು. ಅದೇ ಕಥೆಯನ್ನ ಸಲೀಂ ಮತ್ತು ಜಾವೇದ್ ಇಬ್ರು ಸೇರಿ ಹೊಸ ಕಥೆ ರೂಪವನ್ನ ಕೊಡ್ತಾರೆ. ಆ ಕಥೆನೇ ಪ್ರೇಮದ ಕಾಣಿಕೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ಈ ಚಿತ್ರದಲ್ಲಿ Dr Rajkumar ಜೊತೆ ಆರತಿ, ಜಯಮಾಲಾ ನಾಯಕಿಯರಾಗಿ ನಟಿಸಿದ್ದಾರೆ. ಹಾಗೇನೆ ಈ ಚಿತ್ರವನ್ನ ಕನ್ನಡದಲ್ಲಿ ವಿ ಸೋಮಶೇಖರ್ ಅವರು ನಿರ್ದೇಶನ ಮಾಡಿದ್ದಾರೆ. ಇತ್ತ Dr raj ನಟನೆಯ ಪ್ರೇಮದ ಕಾಣಿಕೆ ರಿಲೀಸ್ ಆಗಿ ಹಿಟ್ ಆಗಿದ್ದೇ ಆಗಿದ್ದು, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಾಲಿವುಡ್ನಲ್ಲಿ ರಾಜ್ ಹೆಸರಿನಲ್ಲಿ ಸಿನಿಮಾ ನಿರ್ಮಾಣ ಮಾಡಲಾಯಿತು. ನಟ ರಾಜ್ ಬಬ್ಬರ್ ಹಾಗೂ ನಟಿ ಸುಲಕ್ಷಣಾ ಪಂಡಿತ್ ಮುಖ್ಯ ಭೂಮಿಕೆಯಲ್ಲಿದ್ರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತಮಿಳಿನಲ್ಲಿ ಪೊಲ್ಲವಾಧನ್ ಹೆಸರಿನಲ್ಲಿ ಚಿತ್ರವನ್ನ ನಿರ್ಮಾಣ ಮಾಡಲಾಗಿತ್ತು. ಈ ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆಗಿದ್ವು. ಈ ಪ್ರೇಮದ ಕಾಣಿಕೆ ಸಿನಿಮಾದ ಇನ್ನೊಂದು ವಿಶೇಷತೆ ಏನ್ ಗೊತ್ತಾ? Dr raj ಅವರ ಮಕ್ಕಳಾದ ಪುನೀತ್ Rajkumar ಹಾಗೂ ಪೂರ್ಣಿಮಾ ಈ ಸಿನಿಮಾ ಮೂಲಕ ಮೊದಲ ಬಾರಿಗೆ ತೆರೆಯ ಮೇಲೆ ಕಾಣಿಸಿಕೊಂಡಿದ್ರು. ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.